ಏನು ಮಾಡ್ಲೆ ಮುಟ್ಟು ನೀಲಿ ನೀಲಿ ಸುಮ್ಮನೆ ಇರ್ದುಲೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ನೋಡಿದ್ರೇ ನಿಮಗೆ ಗೊತ್ತಾಗ್ತಿರುತ್ತೆ, ನಾವು ಊರಿಗೆ ಬಂದಿದ್ದೀವಿ. ಇವತ್ತು ಮಧ್ಯಾಹ್ನ ಬಂದ್ವಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಂತಂದರೆ, ನಮ್ಮ ಅಣ್ಣಂದು ಮನೆ ಗೃಹ ಪ್ರವೇಶ ನಾಳೆ. ಇವತ್ತೀಗ ಸಂಜೆ ಪೂಜೆ ಎಲ್ಲ ಇದೆ, ಹಾಗಾಗಿ ಹೊರಟಿದ್ದೀವಿ. ರೆಡಿಯಾಗಿ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ನಾವಿಲ್ಲಿ ವ್ಲಾಗ್ ಮಾಡ್ಕೊಂಡು ನಿಂತಿದ್ದೀವಿ. ನಿಮ್ಮದು ಏನಾದರೂ ಹೇಳೋದಿದೆಯಾ?
ನಮ್ದು ಏನಿಲ್ಲ. ಚಿಂಟು ನಾಯಿನ ತೋರಿಸ್ ಅಲ್ಲ.
ಇದು ನೋಡಿ, ಇದು ಹಳೆ ಮನೆ ಇತ್ತಲ್ಲ, ಹಳೆ ಮನೆ ಚೆನ್ನಾಗಾಗಿದೆ ಈಗ. ಅಲ್ಲಿತ್ತು ಮೊದಲು, ಆಯಿತಾ? ಇವಾಗ ಇಲ್ಲೊಂದು ಮನೆ ಇದೆ. ನಮಗೆ ಎರಡೆರಡು ಮನೆ ಇಲ್ಲ.
ಇಲ್ಲಿ ಅಡುಗೆ ನಡೀತಿದೆ,
ಇಲ್ಲಿ ಅಡುಗೆ ನಡೀತಾ ಇದೆ. ಇಲ್ಲಿ ಇಲ್ಲೆಲ್ಲ ಅಡುಗೆ ಆಗ್ತಿದೆ. ಇಲ್ಲ ಅಮ್ಮನ ತರಕಾರಿ ಆಗ್ತಿದೆ. ಅಯ್ಯೋ ದೇವ್ರೇ, ಇಲ್ಲಿ ನೋಡಿದ್ದು ಹೊಡ್ಕಂತಿದೆ ನಾವು ಬಂದ್ವಿ ಅಂತ.
ಹೊಡ್ಕಂತಿದೆ. ಇಲ್ಲಿ ನಮ್ಮ ಚಿಂಟಪ್ಪ.
ಇಲ್ಲಿ ಚಿಂಟಪ್ಪ, ಓ ನೀರ ಹಾಯ್ ಹೇಳು ಚಿಂಟಪ್ಪ. ಚಿಂಟಪ್ಪ ಹಾಯ್ ಹೇಳವ, ಹಾಯ್ ಹೇಳಪ್ಪ, ಹಾಯ್ ಹೇಳು. ನೋಡಿ, ಹೊಸ ಮನೆ ಸ್ಯಾಂಕ್ಷನ್ ಆಗಿದೆ. ನಮ್ಮ ಅಣ್ಣನವರು ಅರಮನೆ ಕಟ್ಟಿದ್ದಾರೆ.
ಓನಪ್ಪ,
ಏನ್ ಮಾಡ್ಲೆ ಮುಟ್ಟು, ಏನ್ ಮಾಡ್ಲೆ ಅದು ಗೊತ್ತಾಗ್ಬಿಟ್ಟೈಕೆ ನಾವೇತ.
ನಾವು ತಾನೇ
ಸ್ವಲ್ಪ ಭಯ ಆಯ್ತಾ, ಇದ್ದವ್ರಿಗೆಲ್ಲ ಕಚ್ಚಿಬಿಟ್ಟಿದೆ ಇದು. ಹಾಗಾಗಿ ಈಗ ನಾವು ಮನೆಯವ್ರಿಗೆಲ್ಲರೂ ಕಚ್ಚಿಬಿಟ್ರೆ ಅಂತ ಭಯ. ಆದ್ರೆ
ಅವನಿಗೆ ಸಣ್ಣವನಲ್ಲ. ಬಾ, ಇಲ್ಲ ಅವರೇ ಚಪ್ಪರ ನೋಡಿ.
ಸುಮ್ಮನೆ ಇರ್ದೇ ಇಲ್ಲ ಅದು. ಹಾ, ಇಲ್ಲಿ ನೋಡಿ ತರಕಾರಿಗಳ ಸರಮಾಲೆ. ನಮ್ಮಮ್ಮ ಇಲ್ಲೇ ಎಲ್ಲ ತರಕಾರಿ ಮಾಡಿದ್ದು, ಅವರ ಚಪ್ಪರ.
ಇಲ್ಲಿ ನೋಡಿ, ಬಾಟ್ಲು ಸಹ ನೋಡಿ.
ಇಲ್ಲ ಇದನ್ನ ನೋಡಿ. ಆಮೇಲೆ ಇಲ್ಲಿ ಇದೆ ಎಂಥದ್ದು ಕಬ್ಬು, ಆಯ್ತಾ?
ಇದು ಅದೇ ನಾಯಿ ನಾಯಿ ಮನೆದು
ಹಾ ಬಂದೆ. ಇನ್ನೊಂದು ಮನೆ ಇನ್ನು ಇರ್ಲಿ ಅಂತ ಸ್ಪೇರ್ ಪಾರ್ಟ್ಸ್ ಇಟ್ಟಿರೋದು, ಯಾಕಂದ್ರೆ ಆಮೇಲೆ ಇಲ್ಲಿ ಹೂವಿನ ಗಿಡ.
ಆರ್ಯಂಗ್ ಅನ್ಸುತ್ತೆ.
ಆಮೇಲೆ ಅಲ್ಲಿ ನೋಡಿ ಬೈತಿರೋದು ನಮಗೆ, ಇನ್ನೂ ಬರಲಿಲ್ಲ ನೀವು ಅಂತ. ನಾನು ಇರಲಿ ಒಂಚೂರು ವ್ಲಾಗ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇರೋದಾಯ್ತಾ. ಇವ್ರು ನೋಡ್ತಿದ್ದಾರೆ,
ವೆದರ್ ಹಿಂಗಿದೆ.
ಅವನಿಗೆ ಬೇಜಾರಾಗ್ತಿದೆ, ಹೂ ಅಂತಿದ್ದಾನೆ. ಆರ್ಯ ಕ್ಲೀನ್ ಮಾಡ್ತಿರ್ದಾ?
ಅವನು ಗೃಹ ಪ್ರವೇಶದ್ದು ಎಲ್ಲ ಜವಾಬ್ದಾರಿ ಹೊತ್ಕೊಂಡಿದ್ದಾನೆ.
ಒಂದೇ.
ನೋಡಿ ಎಷ್ಟು ಉದ್ದ ಇದೆ ಚೀಪೆ.
ನಾವು ಮನೆಯಿಂದ ಹೊರಟು ಹೊಸ ಮನೆ ತಲುಪುವಷ್ಟರಲ್ಲಿ ಪೂಜೆ ಎಲ್ಲ ಶುರುವಾಗಿತ್ತು. ಗೃಹ ಪ್ರವೇಶದ ಹಿಂದಿನ ದಿನ ಏನೆಲ್ಲ ಪೂಜೆ ಮಾಡ್ತಾರೆ ಅದನ್ನೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಮನೆ ಒಳಗಡೆ ಪೂಜೆ ಆಗ್ತಾಯಿದ್ರೆ ಇಲ್ಲಿ ಅಣ್ಣನ ಮಗ ಮನ್ವಿತ್ ಅಂತ ಅವ್ರದ್ದೇ ಮನೆ ಗೃಹ ಪ್ರವೇಶ. ಅವನಿಗೆ ಅದ್ರದ್ದೇನೂ ಗೊತ್ತಾಗ್ತಿಲ್ಲ. ಹೊರಗಡೆ ಮಕ್ಕಳಿಗೆಲ್ಲ ಗಲಾಟೆ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದ. ಅವ್ರದ್ದೇ ಮನೆ ಗೃಹ ಪ್ರವೇಶಕ್ಕೆ ಅವನೇ ಪೂಜೆ ಕೂರಲಿಲ್ಲ. ಮುಂದಕ್ಕೆ ನೋಡಿ ಅವನೇನೇನೆಲ್ಲ ಕಿತಾಪತಿನ ಮಾಡಿದ್ದಾನೆ ಅಂತ.
ಅವ ಸುಮ್ಮನೆ ಅದೇ.
ಅಗ್ನಿದೇವತಾಃ ಅಗ್ನಿಪ್ರಿಯತಾಂ ಯಮಾಯ ಸೋಮಂ ಸುನುತಾ ಯಮಾಯ ಆಯಕಟ್ಟ ವೃತ್ತಿಕಟ್ಟ ಫಲಾಮೃತ ಮಹೋಪಮಾನೇನ ಈಶಾನಾಯ ನಮಃ. ಈಶಾನ ಪ್ರಿಯತಾಂ ಯಜಮಾನಸ್ಯ ಕುಟುಂಬಾನಾಂ ಗೃಹರಕ್ಷಣಾರ್ಥಂ ವಾಸ್ತೋಷ್ಪದೇಶೋ ನಾನಿವೋ ಭವಾನಃ ಸ್ತೆ ಭವೇದನ್ನೋಸ್ತು ದ್ವಿಪದೇಶಂ ಚತುಷ್ಪದೇ ನಮಃ. ಬರ್ಬೋದು. ಓಂ ವಾಸ್ತುದೇವತಾಃ ಅನುಗ್ರಹ.
ಹ್ಮ್
ಮತ್ತೆ ಅದೇ ನೀವು ಹೋಗಿ ತೋರ್ತು ನಂಗೆ ಹೋಗೇತ. ನೀ ಅಲ್ಲಿ ಹೋಗಿರು, ಹೇಳ್ತೀನಿ ನಿನ್ಗೆ ಅದು ಕರೆಕ್ಟ್ ಅಲ್ಲಿ.
ಪೈತ್ಕಳಿ.
ನಂಗೆ ನಾಚಿಕೆ ಆಗ್ತದೆ.
ಮಮತಾ ಅವರೇ
ಹಾ, ಪಾಯಸ ಊಟ ಮಾಡ್ತಿದ್ವಿ ಫಸ್ಟು, ಆಮೇಲೆ ಅನ್ನ ಸಾರು. ಕಂಡದೆ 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 ಕಂಡದೆ.
ಕಂಡದೆ. Pink pink pink.
Full pink ಚಪ್ಪಲಿ, ಡ್ರೆಸ್ಸು. ನಾನು ಮಾತ್ರ ಸ್ವಲ್ಪ ಪಿಂಕ್. ನಾನು ಪಿಂಕು, ಹೂವು ಪಿಂಕು, ಪಿಂಕ್ ಚಪ್ಪಲಿನೂ ಪಿಂಕು.
ಚಪ್ಲಿನೂ ಪಿಂಕ್.
ನಾನು ಪಿಂಕ್ ಇದ್ದರೆ. ಈಗ ಬೆಳಗ್ಗೆ ಹೊರಟಿದ್ದೀವಿ, ಪೂಜೆ ಇದೆ, ಅಂದರೆ ಗಣಪತಿ ಹೋಮ ಮತ್ತು ಸತ್ಯನಾರಾಯಣ ಪೂಜೆ ಇದೆ. ಇವತ್ತು ಗೃಹ ಪ್ರವೇಶ ಇರೋದು. ರೆಡಿಯಾಗಿ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ವಿಡಿಯೋಗ್ರಾಫರ್ ಇಲ್ಲಿದ್ದಾರೆ, ತೋರಿಸ್ತೀನಿ. ರೆಡಿ.
ಕಟ್ಟಿ ಔಟು.
ನಾನು ಕೊಡು ಸೆಕೆಂಡ್ ಗುಡ್ ಮಾರ್ನಿಂಗ್ ಸೆಕೆಂಡ್ ಕೊಡು. ನೋಡಿ ಈಗ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಬೇಡ ಅಂತ ಕೊಡವ. ಹಂಗೆ very good good morning good bye. ಒಂದು ಕಿಸಿ ಕೊಡ್ಲಾ?
ಅವನ ಕೈನೇ ಕಚ್ಸು, ಅವನ ಕೈನೇ ಕಚ್ಸು.
ಇಡೀ ನಿನ್ನ ಕೈ ಕಚ್ಚು.
ಬಾಲ್ ಎಂತದು?
ಬಾಲ ಕತ್ತರಿಸಿದ ಹೇರ್ ಕಟ್ ಮಾಡ್ದಾತ ಅಲ್ಲ ತಿಕ್ಕಿಯೋದು ಅವನು ಅವನಿಗೆ ಅವನು
ಹ? ಹಂಗೆ ಸುಟ್ಕೊಂಡಾತ. ಯಾವ ಹೊಲ ಒಳಗೆ ನುಗ್ಗಿತ್ತು. ವೇಲ್ ನೋಡಿಕ ಬಂದ ಹಾರಿ ಹಿಂಗೆ ತಳ್ಳಿ ಹಾಕುದವ ಬೀಳ್ಲಿ ಅಂತ.
ನಾನು ರೆಡಿಯಾಗಿ ನಿಂತಿದ್ದೀನಿ ಆಯಿತಾ. ಇವತ್ತೇ ಫಸ್ಟ್ ಟೈಮ್ ಬೇಗ ರೆಡಿಯಾಗಿದ್ದು. ಇನ್ನೂ ಅವರು ಯಾರೂ ಬಂದರೆ ರೆಡಿ ಆಗ್ತಿದ್ದಾರೆ. ಒಬ್ಬರು ಬರಲ್ಲ ಅಂತ ಹೇಳೋದು, ಒಬ್ರು ಬರ್ತೀನಿ ಅಂತ ಹೇಳೋದು. ಈಗ ರೆಡಿಯಾಗಿ
ಅಜ್ಜಿನೂ ಒಂದೇ ಕಲರ್, ನೀಲಿ ನೀಲಿ.
ಎಂತ ಬಬಿತಕ್ಕ, ಮೂರು ಗಂಟೆಗೆ ಎದ್ದು ಬಂದಿರುತ್ತೆ ಜ್ಞಾನ ಬಿಟ್ರೆ ನಾವು ಎರಡು ಗಂಟೆ ರಾತ್ರಿಗೆ ಎದ್ದವು. ಪೂಜೆ ಪೂಜೆ ಮಾಡುದು.
ಇವರೇ ಪೂಜೆ
ಒಂದು ರೌಂಡ್ ಪೂಜೆ ಆಯ್ತು.
ಗುಡಿಸಿ ಕ್ಲೀನ್ ಮಾಡಿ ಎಲ್ಲ.
ಸಮರ್ಪಯಾಮಿ. ಪ್ರಧಾನಃ ಹೋಮೇ ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾನೋದಂತಿ ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾನೋದಂತಿ ಮಹಾಗಣಪತಯೇ ನಮಃ. ತರ್ಪಣಂ
ಲಿರಿಕ್ಸ್ ಲಿರಿಕ್ಸ್ ಅರ್ಥ ಆಯ್ತಿಲ್ಲ.
ಲಿರಿಕ್ಸು ಗೊತ್ತಾಗಲ್ಲ.
ಹ್ಮ್.
ಓ ಹತ್ರ ನೀರು
ಇದೇ ಬೆಸ್ಟ್.
ಕಣ್ಣಲ್ಲಿ ನೀರು ಹೊಡೆದಿದ್ದು ಚಿಕ್ಕಿ
ನೆಗೆ ಚಿಕ್ಕಿ ಹೊಡೆದತ್ತಲ್ರೆ ನೆಗಣ.
ನೀರು ಬಂದದ್ದು.
ನೀನು ಅಳ್ತಿರೋ ಥರ ಕಂಡದೆ.
ಪ್ರಸಾದ ಕಮ್ಮಿ ಕೊಟ್ಟು
ಚಿಕ್ಕ ಕಮ್ಮಿ ಆತಲ್ಲ, ಫುಲ್ ಕುಸಿಲೊಟ್ಟು.
ಪೂಜಾಖ್ಯಂಚ ಕರ್ಮ ಕರಿಷ್ಯೆ. ಗೋದೇವಿ ನಮಃ.
ಹ್ಮ್.
ಸ್ವಾಗತಂ ಸಮರ್ಪಯಾಮಿ.
ನೋಡ್ತಾನೇ ಇದೆ.
ಹೂನೆಲ್ಲ
ಸ್ವಾಗತಂ ಸಮರ್ಪಯಾಮಿ.
ಇತ್ತು ಮಾಡಿದೆವು.
ಗೋವಂತರ ಶ್ರೀ ಗೋಪಾಲಕೃಷ್ಣ ದೇವತಾಭ್ಯೋ ನಮಃ.
ಹ್ಮ್.
ಗೋವಂತರ ಶ್ರೀ ಗೋಪಾಲಕೃಷ್ಣ ದೇವತಾಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಕೊಂಬು ಜಾಸ್ತಿ ಇಲ್ಲ ಅಲ್ಲ.
ದ್ವಾರಾಂಗರಾದರ್ಶ ನಿತ್ಯಪುಷ್ಟಾಂಗರೀಷಿಣಿ ಈಶ್ವರಿ ಸರ್ವಭೂತಾನಾಂ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ.
ಬಿಸಿಲು ಬಾತು.
ಕುಂಕುಮಚೂರ್ಣಂ ಸಮರ್ಪಯಾಮಿ. ಒಳಗೆ ಆರತಿ ಮಾಡ್ಲಿಕ್ಕೆ ಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ.
ನಿಧಾನ ಕರ್ಕೊಂಡೋಗಿ ದೀಪ ಹಿಡ್ಕೊಳ್ಳಿ ಅಮ್ಮ. ಬಟ್ಟೆ
ಬಾ.
ಅಲ್ಲ, ಸುಮಾರು ಸಾಕುದಲ್ಲ, ಸುಮಾರು ಮನೆ ಮಾಡಕ್ಕಲ್ಲ. ಬಾಯ್ ಆತ್ ಕೆಲಸ ನಿಂದು.
ಅಯ್ಯೋ,
ಇಲ್ಲ, ಅದು ಬೇಡ ಕಣಕ್ಕೆ.
ನೀವು ಮಡ್ಚಿಬಿಟ್ಟು ಹಾಕ್ಬೇಕಿತ್ತು ಬ ಅದಕ್ಕೆ ಅದು ಸ್ವೀಟ್ ಆಗಿದ್ದಕ್ಕೆ ತಿನ್ನಲ್ಲ ಅದು.
ಬಾಳೆ ಎಲ್ಲ ತಿನ್ನಲ್ಲಪ್ಪ,
ಬಾಳೆ ತಿನ್ನಲ್ಲ.
ಬಾಳೆಲೆ
ಯಾಕೆ ತಿನ್ನಲ್ಲ ಬಾಳೆ?
ತಿಂದೆ
ಬಾಳೆ ತಿನ್ನಲ್ಲ ಹೇಳಿದ್ದಾರೆ.
ಬೇಡ ಕಣ ನೋಡಿ.
ವೈಟ್
ಅಲ್ಲಿಗೆ ಬಂದವೆಲ್ಲ, ಅಲ್ಲಿಗೆ ಬಂದವೆಲ್ಲ.
ಅದಕ್ಕೆ ತೊಟ್ಲು ಇದು ಮಾಡು.
ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ತ್ರಜಾಂ ಚಂದ್ರಾಂ ಹಿರಣ್ಮಯೀ ಲಕ್ಷ್ಮೀಂ ಜಾತವೇದೋ ಮಾವಹ ಹಿಂದೇಹಂ. ಇಲ್ಲಿಗೆ ಒಂದು ಮೂರು ಜಾಗಕ್ಕೆ ಅರ್ಚನೆ. ಗಂಧದ್ವಾರಾಂ ದುರಾದರ್ಶ ನಿತ್ಯಪುಷ್ಠ ಆಯನೇತಿ ಪರಾಯಣೇ ದುರ್ವಾನಂದ ಪುಷ್ಪಿಣೀ ಹೃದಯಾಶ್ಚ ಸಮದ್ರಸ್ಯ ಗೃಹ ನಾಳಿಕೇಳಲಕ್ಷ್ಮೀ ನಮಃ ನೈವೇದ್ಯಂ ನಿವೇದಯಾಮಿ ಸ್ವಾಹ. ಧ್ರುವಂತೇಹೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ. ಮಂಗಳ ನೀಲಾಜನಂ ಸಮರ್ಪಯಾಮಿ. ರಕ್ಷಾ ಧಾರಯಾಮಿ. ದೇವತಾಃ ಸಂಪೂರ್ಣಃ ಪ್ರವೇಶಾಂಗತ್ವೇನ ಅನುಗ್ರಹ ಪ್ರಾಪ್ತ್ಯರ್ಥಂ ಮನಸೋಭಿಷ್ಟಃ ಪ್ರಾರ್ಥನಾಂ ಸಮರ್ಪಯಾಮಿ. ನಿಮ್ಮ ಮನೆಯಲ್ಲಿ ನಮಗೆ ಬೇಕಾಗುವಂಥ ದುರಸ್ತಿಗಳನ್ನೆಲ್ಲ ಮಹಾಲಕ್ಷ್ಮೀ ದೇವ
ಅಲ್ಲಿವರೆಗೆ ಯಾವುದೊಂದು ತೊಂದರೆ ಇಟ್ಟು ಬರ್ತದೆ ಅಂತ ನಾವು ದೇವರಲ್ಲಿ ಅಡ್ಡ ಬಿದ್ದು ಬೇಡಿಕೊಂಡು.
ಅಭಿಷ್ಟಃ ಪ್ರಾರ್ಥನಾಂ ಸಮರ್ಪಯಾಮಿ. ಇನ್ನು ಅಲ್ಲಿಗೆ ಹೋಗಿ ಅಲ್ಲಿಂದ ಹಾಲಿನ ಪಾತ್ರೆ ತಗೊಳ್ಳಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ,
ಕಮೆಂಟು ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸನ್ನೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ,
ಲೈಕ್ ಮಾಡಿ.
ಹಾ, ನಮಗೆ ಎಷ್ಟು ಕೊಟ್ಟರೆ?
ಎಲ್ಲ ಮಾಡಿಸ್ಬೇಕು.
ನೀ ಎಲ್ಲ ವಿಡಿಯೋಸ್ ನೋಡು,
ಫೈವ್ ಹಂಡ್ರೆಡ್ ಒಂದು ಸಬ್ಸ್ಕ್ರೈಬ್.
ಹಾ, ಅದನ್ನ ನಾವು ಇದು ಮಾಡ್ಕೊಂಡವೆ, ಶೇರ್ ಮಾಡಿವೆ ನಾವು.
ಅವ ನೋಡು ಹೇಳಿಬಿಟ್ರೆ ರೈಟ್.
ಆಯ್ತು, ಮಾಡಿಸಿ ಮಾಡಿಸಿ. ಅದು ಪ್ರಯಾಣ ಬೆಳೆಸ್ತಾ ಇದ್ದಾಳೆ.
ಹ್ಞೂ ಹೇಳಿ.
ಹಳೆ ಹಳೆ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದೆಲ್ಲ ಐಟಮ್ಸ್ನೆಲ್ಲ ತಗೊಬಂದು ಹೊಸ ಮನೆಗೆ ಸೇರ್ಸೋದಕ್ಕೆ. ಬನ್ನಿ ಬನ್ನಿ, ನೀವು ಸಹ ಬನ್ನಿ ಬನ್ನಿ ಬನ್ನಿ.
ನಮ್ಮ ಬಾವರು ಇಲ್ಲಿದ್ದಾರೆ. ಕಂದೆಲ್ಲಿ
ನನ್ನೆಲ್ಲ ಓಡಕ್ಕೆ ಆಟ.
ಅಲ್ಲ, ಮನೆ
A few moments later.
Manvith ಇಲ್ಲಾಡು
ಕಚ್ಚಿತು.
ಲಾಯ್ಕಲ್ಲ ಪಂಚ ಹೋಗು ತೋರಿಸ್ತದೆ. ಕಡತ ಬೇರೆ ಆಯ್ತು, ಟೈಟ್ ಉಟ್ಕೊಂಡ್ರೆ. ಎಷ್ಟು ಲಾಯ್ಕ ಮಲಗಿಟ್ಟು
ಅದೊಂದು ಅದೊಂದು ಬರಂಗಿಲ್ಲ.
ಪರವಾಗಿಲ್ಲ, ಖುಷಿ ಅವನಿಗೆ. ನಿದ್ದೆ ಬರ್ತಿತ್ತೇನೋ ಪಾಪ ಅದಕ್ಕೆ. ಇದೇ ಮೆರವಣಿಗೆ. ಕೂಸಲ್ಲಿ ಕೂಸೋಗಿ ಕೂಸೋಗ್ಯತಾ?
ಹ್ಮ್.
क्षीरपात्रेण संस्थाप्य आप्याय सुतमित्रे विश्वतः।
ಮನೆ ಗೃಹ ಪ್ರವೇಶದ ಬೆಳಗ್ಗಿನ ಹೋಮ ಎಲ್ಲ ಆದ ನಂತರ ಸತ್ಯನಾರಾಯಣ ಪೂಜೆ ಇತ್ತು. ಹಾಗೆ ನಾವು ಮತ್ತೆ ಮನೆಗೆ ಬಂದಿದ್ವಿ. ಮನೆಗೆ ಬಂದು ಸಾರಿ ಎಲ್ಲ ಹಾಕೊಂಡು ರೆಡಿಯಾಗಿ ಹೋಗುವ ಅಂತ ಮನೆಗೆ ನೆಂಟರು ಬೇರೆ ಬಂದಿದ್ರು. ನಮ್ಮ ಅತ್ತೆ, ನಮ್ಮ ಪಪ್ಪಂದು ಅಕ್ಕ ಇವರು, ನಮ್ಮ ಅತ್ತಿಗೆದ ಅಮ್ಮ ಅತ್ತೆ ಬಂದಿದ್ರು. ಮತ್ತೆ ಅವರೆಲ್ಲ ರೆಡಿಯಾಗಿ ಹೊರಟು ಮೊದಲು ಹೋದ್ರು. ನಾವು ಮತ್ತೆ ಲಾಸ್ಟಲ್ಲಿ ಹೋಗುವ ಅಂತ ಹೇಳಿ ಮನೇಲಿದ್ವಿ. ಪೂಜೆ ಅಲ್ವಾ, ಬೆಳಗ್ಗೆಯಿಂದ ಪೂಜೆ ನೋಡಿದೀವಿ, ಮತ್ತೆ ಸ್ವಲ್ಪ ಲೇಟಾಗಿ ಹೋಗುವ ಅಂತ ಹೇಳಿ. ಅಷ್ಟರಲ್ಲಿ ನನ್ನ ತಂಗಿ ಮತ್ತೆ ಸಾರಿ ಎಲ್ಲ ಸರಿ ಮಾಡ್ಕೊ ಬರ್ತೀನಿ ಅಂತ ಹೇಳಿ ಹೋದ್ಲು. ಹೋಗಿ ಬಂದ್ಲು. ಮತ್ತೆ ಇವಾಗ ಗೃಹ ಪ್ರವೇಶದ ಮನೆಗೆ ಬಂದ್ವಿ. ಇಲ್ಲಿ ಬರುವಾಗ ಸತ್ಯನಾರಾಯಣ ಕಥೆ ಆಗ್ತಾ ಇತ್ತು.
ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಐರಾವತ ಮಹಾರಾಜಾಯ ನಮಃ. ಐರಾವತರಾಯ.
ಗೃಹ ಪ್ರವೇಶ ಕಳೆದು ತುಂಬಾ ತಿಂಗಳುಗಳೇ ಕಳೀತು. ನನಗೆ ಆ ಟೈಮಲ್ಲಿ ಅಪ್ಲೋಡ್ ಮಾಡೋದಕ್ಕಾಗ್ಲಿಲ್ಲ. ಹಾಗೆ ಎರಡು ಮೂರು ತಿಂಗಳು ಯಾವುದೇ ವಿಡಿಯೋಸ್ನ ಹಾಕಲಿಲ್ಲ. ಹಾಗಾಗಿ ಈ ವಿಡಿಯೋಸ್ ಬರೋದು ತುಂಬ ಲೇಟ್ ಆಯಿತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇಷ್ಟೊತ್ತು ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇನ್ನುಳಿದ ವ್ಲಾಗ್ಗಳನ್ನೆಲ್ಲ ಹಾಕ್ತೇನೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವ್ಲಾಗ್ ನೋಡಿದ್ದಕ್ಕಾಗಿ ಧನ್ಯವಾದಗಳು.